ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹೀಗೆ ಆಗಬಾರ್ದಿತ್ತು, ಸ್ವಲ್ಪನಾದರೂ ಮರ್ಯಾದೆ ಕೊಡಬೇಕಿತ್ತು. ಬೇರೆಯವರು ಇರಲಿ, ಅವರ ಪಕ್ಷದಲ್ಲಿ ಅವರ ಮಾತಿಗೆ ಮರ್ಯಾದೆ ಇಲ್ಲ ಅಂದರೆ ಹೇಗೆ? ಪಾಪ ವಯಸ್ಸಾದ ಜೀವ ಹೇಗೆ ತಡ್ಕೋಬೇಕು? ಅವರನ್ನು ಬಿಡಿ, ಅವರ ಮಗ ಮರಿ ಖರ್ಗೆ ಹೇಗೆ ಜೀರ್ಣ ಮಾಡ್ಕೋಬೇಕು ಇದನ್ನು? ಮಲ್ಲಿ ಖರ್ಗೆ ಅಂದರೆ ಯಾರು? ಕಾಂಗ್ರೆಸ್ ಪಕ್ಷದ ಕಟ್ಟಾಳು, ಒಂಥರ ಬಾಹುಬಲಿ ಸಿನಿಮಾದ ಕಟ್ಟಪ್ಪನ ಥರ. ಅಲ್ಲಿ ಶಿವಗಾಮಿ ಮಾತಿಗೆ ಕಟ್ಟಪ್ಪ ಎಷ್ಟು ನಿಷ್ಠನಾಗಿದ್ನೋ ಹಾಗೆ ಖರ್ಗೆ ಇಟಲಿ ಮಾತಿಗೆ ನಿಷ್ಠರು. ಅವರು ಕಾಲಲ್ಲಿ ಹಾಕಿರೋ ಚಪ್ಪಲಿಯಲ್ಲಿ ತೋರಿಸಿದ್ರೆ ಸಾಕು, ಖರ್ಗೆ ಅದನ್ನು ಕೈಯಲ್ಲಿ ಮಾಡ್ತಾರೆ. ಇಷ್ಟು ವರ್ಷ ಹಾಗೆ ಇದ್ದಿದ್ದಕ್ಕೆ ಕೊನೆ ಗಳಿಗೆಯಲ್ಲಿ ಮಲ್ಲಿ ಖರ್ಗೆಗೆ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಆದರೆ ರಾಷ್ಟ್ರೀಯ ಅಧ್ಯಕ್ಷ ಆದರೂ ಮಾತಿಗೆ ಬೆಲೆಯೇ ಇಲ್ಲ. ನಕಲಿ ಗಾಂಧಿ ಕುಟುಂಬ ಮರ್ಯಾದೆ ಕೊಡಲ್ಲ, ಓಕೆ, ಉಳಿದವರು ಕೊಡಲ್ಲ ಅಂದರೆ ಹೇಗ್ರಿ? ಜೊತೆಗೆ ಈಗ ಕರ್ನಾಟಕದಲ್ಲಿ ಬೇರೆ ಕುಂಭಮೇಳ ನಡೀತಾ ಇದೆ. ಇದೆಲ್ಲವನ್ನ ಏನು ಅಂತ ಒನ್ ಬೈ ಒನ್ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, prayagraj ನಲ್ಲಿ 144 ವರ್ಷಗಳಿಗೊಮ್ಮೆ ಬರೋ ಮಹಾಕುಂಭಮೇಳ ನಡೀತಾ ಇದೆ. ಕೋಟಿ ಕೋಟಿ ಜನರು ಅದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದ್ಯಾಕೋ ಮಲ್ಲಿ ಖರ್ಗೆಗೆ ಅದು ಇಷ್ಟ ಆಗಲೇ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಕಾಂಗ್ರೆಸ್ನ AICC ಅಂದರೆ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಇದೆಯಲ್ಲ, ಅದರ ಅಧ್ಯಕ್ಷರು. ಆದರೂ ಇದು ನಿಜಾನ ಅಂತ ಒಂದೊಂದು ಸಲ ಅನುಮಾನ ಬಂದ್ಬಿಡುತ್ತೆ. ಯಾಕಂದರೆ ಇವರು ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತರಾಗಿದ್ದಾರೆ, ಪರವಾಗಿಲ್ಲ. ಏನು ಮಾಡೋದು, ಇವರು ನಕಲಿ ಗಾಂಧಿಗಳ ಕುಟುಂಬದ ಗುಲಾಮರಾಗಿದ್ದಾರೆ. ಹಾಗಾಗಿಯೇ 80 ವರ್ಷ ಆದಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅಲ್ಲಿ ಈ ನಕಲಿ ಗಾಂಧಿಗಳ ಕುಟುಂಬ ಇವರಿಗೆ ಕೊಡೋ ಗೌರವವನ್ನು ನಾವೆಲ್ಲರೂ ಆಗಾಗ ಕಣ್ಣಿಂದ ನೋಡ್ತಾನೆ ಇರ್ತೀವಿ. ಇನ್ನು ಕೆಲವರು ಕಣ್ಣಿಂದ ಇದನ್ನೆಲ್ಲ ನೋಡಿದ್ರು ಏನೂ ಆಗಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಇಡೀ ದೇಶಕ್ಕೆ ದೊಡ್ಡ ಮನುಷ್ಯ ಅಂತ ಕೆಲವರು ಕಮೆಂಟ್ಸ್ ಹಾಕ್ತಾರೆ. ಇರಲಿ ಬಿಡಿ, ನಕಲಿ ಗಾಂಧಿಗಳಿಗೆ ಗುಲಾಮರಾದವರು ಇಡೀ ದೇಶಕ್ಕೆ ದೊಡ್ಡವರ ಥರ ಕಾಣ್ತಾರೆ ಅಂದರೆ ಅವರ್ಯಾರೋ ಕಮೆಂಟ್ ಹಾಕ್ತಾರಲ್ಲ, ಅವರು ಇನ್ನೆಷ್ಟು ದೊಡ್ಡ ಗುಲಾಮರು ಇರಬೇಕು ಯೋಚನೆ ಮಾಡಿ. ಸರಿ, ನಕಲಿ ಗಾಂಧಿ ಕುಟುಂಬ ಇವರಿಗೆ ಮರ್ಯಾದೆ ಕೊಡಲಿಲ್ಲ ಸರಿ, ಆದರೆ ಈ ಮಲ್ಲಿ ಖರ್ಗೆಗೆ ಇಡೀ ಭಾರತದಲ್ಲಿ ಯಾವುದೇ ಕಾಂಗ್ರೆಸ್ಸಿಗರು ಕಿಮ್ಮತ್ತು ಬೆಲೆ ಕೊಡ್ತಾ ಇಲ್ಲ. ಇವರು ಕುಂಭಮೇಳದಲ್ಲಿ ಮುಳುಗಿದ್ರೆ ಬಡತನ ಹೋಗುತ್ತಾ ಅಂದಿದ್ರು. ಆದರೆ DK Shivakumar 9, 10ನೇ ತಾರೀಕು ಕುಂಭಮೇಳಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಖರ್ಗೆ ಅವರ ಮಾತನ್ನ DKಶಿ ಕೇಳಲಿಲ್ಲ ಸರಿ, ಆದರೆ ಈಗಾಗಲೇ DKಶಿ ಪುತ್ರಿ ಐಶ್ವರ್ಯ ಅವರು prayagraj ನ ಕುಂಭಮೇಳಕ್ಕೆ ಈಗಾಗಲೇ ಹೋಗ್ಬಿಟ್ಟಿದ್ದಾರೆ. ಅವರು ಕೂಡ ಈ ಖರ್ಗೆಗೆ ಮರ್ಯಾದೆ ಕೊಡ್ತಾ ಇಲ್ವಲ್ಲ ಅಂತ ಬೇಸರ ಆಗ್ತಾ ಇದೆ ಕಣ್ರಿ. ಕುಂಭಮೇಳ ಅತ್ಯದ್ಭುತವಾಗಿ ನಡೀತಾ ಇದೆ. ಈಗಾಗಲೇ 7ನೇ ತಾರೀಕಿನವರೆಗೆ ಈ ಕುಂಭಮೇಳದಲ್ಲಿ 42 ಕೋಟಿ ಜನರು ಪುಣ್ಯಸ್ನಾನವನ್ನು ಮಾಡಿದ್ದಾರೆ. ಇಂತಹ ಅದ್ಭುತ ವಿಸ್ಮಯಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕೋ ಅದನ್ನು yogi Adityanath ಸರ್ಕಾರ ಮತ್ತು ಉತ್ತರ ಪ್ರದೇಶದ ಪೊಲೀಸರು ಮಾಡಿದ್ದಾರೆ. ಇಡೀ ವಿಶ್ವವೇ ಇಂತಹ ಅದ್ಭುತವನ್ನು ನೋಡಿ, ಸನಾತನ ಧರ್ಮದ ಒಗ್ಗಟ್ಟನ್ನು ನೋಡಿ ಬೆರಗಾಗ್ತಾ ಇದ್ರೆ, ನಮ್ಮ ದೇಶದಲ್ಲಿ ಹಿಂದೂ ಅಂತ ಹೇಳಿಕೊಂಡು ಅದರಲ್ಲೇ ಒಂದು ಜಾತಿಯ ಹೆಸರನ್ನು ಹೇಳಿಕೊಂಡು ಇಲ್ಲಿಯವರೆಗೂ ಚುನಾವಣೆಗಳನ್ನು ಗೆದ್ದಿದ್ದಾರೆ. ಅವರಿಗೆ ಅದೇ ಸನಾತನ ಧರ್ಮವನ್ನು ಹೀಯಾಳಿಸೋದು ಒಂಥರ ಕೆಟ್ಟ ಚಾಳಿಯಾಗಿದೆ.
ಇವರು ನಕಲಿ ಗಾಂಧಿ ಕುಟುಂಬಕ್ಕೆ ಒಂಥರ ಬಾಹುಬಲಿ ಸಿನಿಮಾದ ಕಟ್ಟಪ್ಪ, ಇಟಲಿ ರಾಣಿಗೆ ಕಟ್ಟಾಳು ಕಟ್ಟಪ್ಪ ಇದ್ದ ಹಾಗೆ. ಆದರೆ ಭಾರತ ದೇಶಕ್ಕೆ ಮಾತ್ರ ಕೆಟ್ಟಪ್ಪ. ಯಾಕಂದರೆ ಇವರು AICC ಅಧ್ಯಕ್ಷರು. ಇವರ ಮಾತನ್ನು ಈ ಕಾಂಗ್ರೆಸ್ ಪಕ್ಷದ ಯಾರೂ ಕೇಳಲ್ಲ. ಈ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಮುಂದೆ ಇಟ್ಕೊಂಡು ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಮಾತ್ರ ನಕಲಿ ಗಾಂಧಿಗಳ ಕುಟುಂಬ. ಈ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂಥರ ಈ ಹೊಸ ಬಿಲ್ಡಿಂಗ್ ಕಟ್ಟುವಾಗ ದೃಷ್ಟಿ ಆಗಬಾರ್ದು ಅಂತ ಒಂದು ದೃಷ್ಟಿ ಬೊಂಬೆ ಹಾಕಿರ್ತಾರಲ್ಲ ಹಾಗೆ. ಇಲ್ಲಾಂದರೆ ಈ ಹಳ್ಳಿಗೆ ಹೋದರೆ ಬೆಳೆ ಚೆನ್ನಾಗಿ ಬಂದಾಗ ಅದರ ಒಳಗೆ ಒಂದು ಮಡಿಕೆಗೆ ಸುಣ್ಣ ಬಳಿದು ಬೆದರು ಬೊಂಬೆ ಅಂತ ನಿಲ್ಲಿಸ್ತಾರಲ್ಲ ಹಾಗೆ. ಈ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಥರ ದೃಷ್ಟಿ ಪ್ಲಸ್ ಬೆದರು ಬೊಂಬೆ ಥರ ಕಾಣಿಸ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ. ಗೆಳೆಯರೆ, ಇಂತಹ ಮಲ್ಲಿಕಾರ್ಜುನ ಖರ್ಗೆ ಸನಾತನ ಧರ್ಮದ ಒಗ್ಗಟ್ಟನ್ನು ಕುಂಭಮೇಳದಲ್ಲಿ ನೋಡಿ ಒಬ್ಬಟ್ಟು ತಿನ್ನಬೇಕಿತ್ತು. ಆದರೆ ಇವರು ಅದು ಯಾಕೋ ಯಾರನ್ನು ಮೆಚ್ಚಿಸೋಕೆ ಹೋಗಿ ಈ ಹಸಿಮೆಣಸಿನಕಾಯಿ ರೇಟ್ ಕಮ್ಮಿ ಇತ್ತು ಅಂತ ಹೊಟ್ಟೆ ತುಂಬ ಅದನ್ನೇ ತಿಂದುಬಿಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಕುಂಭಮೇಳದ ಮೇಲೆ ಉರಿ ಜಾಸ್ತಿ ಆಯಿತು. ತ್ರಿವೇಣಿ ಸಂಗಮದಲ್ಲಿ ಮುಳುಗಿದ್ರೆ ಬಡತನ ಹೋಗುತ್ತಾ ಅಂದರು. ಅಲ್ಲಿ ಮುಳುಗಿದ್ರೆ ಬಡತನ ಹೋಗಲ್ಲ ನಿಜ, ಆದರೆ ಮನಸ್ಸಿನ ಒಳಗಿರೋ ಕಲ್ಮಶಗಳು ಹೋಗುತ್ತವೆ. ಮುಳುಗೋಕೆ ಹೋದವರಿಂದ ಅಲ್ಲಿರೋ ಎಷ್ಟೋ ಜನರ ಬಡತನ ಕಮ್ಮಿ ಆಗತ್ತೆ. ಈಗ ಮುಖ್ಯವಾದ ವಿಷಯಕ್ಕೆ ಬಂದ್ಬಿಡೋಣ. ಮೊನ್ನೆಯಷ್ಟೇ DK Shivakumar ಹೇಳಿದರು, ನಾನು ಕುಂಭಮೇಳಕ್ಕೆ ಹೋಗ್ತೀನಿ, ಅದು ನನ್ನ ನಂಬಿಕೆ, ಅದನ್ನು ಯಾರೂ ಪ್ರಶ್ನೆ ಮಾಡುವಂತಿಲ್ಲ ಅಂದಿದ್ರು. DK Shivakumar ಮೇಲ್ನೋಟಕ್ಕೆ ಜಿಹಾದಿ ಮನಸ್ಥಿತಿ ಇರೋರನ್ನ ಬ್ರದರ್ಸ್ ಅಂತ ಕರೆದ್ರು ಒಳಗೆ ಇರೋದೆಲ್ಲ ಹೇಗೆ ಬದಲಾಗತ್ತೆ? ಒಳಗೆ ನಾನೊಬ್ಬ ಅಪ್ಪಟ ಸನಾತನ ಧರ್ಮಕ್ಕೆ ಸೇರಿದವನು ಅನ್ನೋದನ್ನು ಅವರು ಮರೆತಿಲ್ಲ. ಹಾಗಾಗಿ 9 ಮತ್ತು 10ನೇ ತಾರೀಕು ಕುಂಭಮೇಳಕ್ಕೆ ಕುಟುಂಬ ಸಮೇತ ಹೋಗ್ತಾ ಇದ್ದಾರೆ. ನನಗೆ ಇದನ್ನು ಕೇಳಿ ಖುಷಿ ಆಯಿತು. ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆಗೆ ಯಾವುದೇ ಬೆಲೆಯನ್ನು ಈ ವಿಷಯದಲ್ಲಿ ಇವರು ಕೊಡಲ್ಲ ಅಂತ ಗೊತ್ತಾಯಿತು. ಅಯ್ಯೋ, ಮಲ್ಲಿಕರ್ಗೆ ಮಾತನ್ನು ಕಾಂಗ್ರೆಸ್ನಲ್ಲಿರೋ ಯಾರೂ ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ. ಆದರೆ DK Shivakumar ಅವರ ಪುತ್ರಿ ಈಗಾಗಲೇ ಕುಂಭಮೇಳಕ್ಕೆ ಹೋಗಿದ್ದಾರೆ. ಅದೇ ಐಶ್ವರ್ಯ ಅವರು ಈಗಾಗಲೇ ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಪುಣ್ಯಸ್ನಾನವನ್ನು ಮಾಡಿದ್ದಾರೆ. ಇದನ್ನು ಅವರದ್ದೇ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ನನಗೆ ಇದನ್ನು ನೋಡಿ ತುಂಬ ಖುಷಿಯಾಯಿತು. ಯಾಕಂದರೆ ಅಪ್ಪನಿಗೆ ತಕ್ಕ ಹಾಗೆ ಮಗಳು ಇದ್ದಾಳಲ್ಲ ಅಂತ. ಆದರೂ ಅಪ್ಪ ಮಗಳು ಇಷ್ಟೊಂದು ದೈವ ಭಕ್ತರು ಕಾಂಗ್ರೆಸ್ನಲ್ಲಿ ಯಾಕಿದ್ದಾರೆ, ಅದು ಹೇಗಿದ್ದಾರೆ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ.
ಈ ವಿಡಿಯೋವನ್ನು ಅವರ ಎಕ್ಸ್ ಖಾತೆಯಲ್ಲಿ ಹಾಕಿಕೊಂಡಿರೋ ಐಶ್ವರ್ಯ ಇದು ಪದಗಳನ್ನು ಮೀರಿದ ಅನುಭವ ಅಂತ ಬರೆದುಕೊಂಡಿದ್ದಾರೆ. ಪ್ರಪಂಚದ ಅತಿ ದೊಡ್ಡ ಸಂಕಲನ ಇದು. ಶಕ್ತಿ, ಏಕತೆ ಮತ್ತು ಆಧ್ಯಾತ್ಮಿಕ ಆಳ ನನ್ನನ್ನು ಮಂತ್ರಮುಗ್ಧವಾಗಿಸಿದೆ. ಈ ದೈವಿಕ ಪ್ರಯಾಣದ ಮೂಲಕ the Sacred shift ಕಾನ್ಕ್ಲೇವ್ನಲ್ಲಿ ಪ್ಯಾನಲಿಸ್ಟ್ ಆಗಿದ್ದೇನೆ. ಜೊತೆಗೆ ರಿಕಿ ಕೇಜ್ ಜೊತೆ ವೇದಿಕೆ ಹಂಚಿಕೊಳ್ತಾ ಇರೋದು ಖುಷಿಯಾಗಿದೆ ಅಂತ ಬರೆದುಕೊಂಡಿದ್ದಾರೆ. ಇದನ್ನು ಖರ್ಗೆ ಅವರು ನೋಡಿದರೆ ಹೇಗೆ ತಡ್ಕೋತಾರೆ? ಯಾರಾದರೂ ಇದನ್ನು ತೋರಿಸುವಾಗ ದಯವಿಟ್ಟು ಖರ್ಗೆ ಅವರ ಪಕ್ಕದಲ್ಲಿ 4 ಜನ ವೈದ್ಯರನ್ನು ನಿಲ್ಲಿಸಿಕೊಂಡು ವಿಡಿಯೋ ತೋರಿಸಿ. ಅಪ್ಪ DK Shivakumar ಈ ಖರ್ಗೆಯ ಮಾತನ್ನು ಕೇಳಿಲ್ಲ ಅಂತ ಈಗಾಗಲೇ ಕೊರಗ್ತಾ ಇದ್ರು. ಈಗ DKಶಿ ಪುತ್ರಿ ಐಶ್ವರ್ಯ ಕೂಡ ಹೀಗೆ ಮಾಡಿದರೆ ಪಾಪ 82 ವರ್ಷ ಆಗಿರೋ ಖರ್ಗೆ ಜೀವ ಏನಾಗಬೇಕು? ಮೊದಲೇ ಸಂಸತ್ ಅಧಿವೇಶನದಲ್ಲಿ ನಾನು ನಿಮ್ಮ ಅಪ್ಪನ ಜೊತೆ ಕೆಲಸ ಮಾಡಿದ್ದೇನೆ, ನಾನು ನಿಮ್ಮ ಅಪ್ಪನ ಜೊತೆ ಕೆಲಸ ಮಾಡಿದ್ದೇನೆ ಅಂತ ಎಲ್ಲರಿಗೂ ಹೇಳ್ತಾ ಇರ್ತಾರೆ. ಅದು ಜೋರಾಗಿ ಕೂಗಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನನಗೆ ಭಯ, ಈ ವಯಸ್ಸಲ್ಲಿ ಈ ರೀತಿ ಕೂಗಾಡೋಕೆ ಹೋಗಿ ಏನಾದರೂ ಆದರೆ ಅಧಿವೇಶನಕ್ಕೆ ಕಪ್ಪು ಛಾಯೆ ಆಗುತ್ತಲ್ಲ ಅಂತ. ಕುಂಭಮೇಳ ಅನ್ನೋದು ಕೇವಲ ಮಲ್ಲಿಕಾರ್ಜುನ್ ಖರ್ಗೆ ಇಲ್ಲ ಅಂದರೆ ನಕಲಿ ಗಾಂಧಿಗಳ ಖುಷಿಪಡಿಸೋಕೆ ಮಾಡೋದಲ್ಲ, ಇಡೀ ದೇಶದ ಸನಾತನ ಧರ್ಮಕ್ಕಾಗಿ ಮಾಡೋದು. ನಕಲಿ ಗಾಂಧಿಗಳನ್ನು ಖುಷಿಪಡಿಸೋಕೆ ಈ ಮಲ್ಲಿಕಾರ್ಜುನ್ ಖರ್ಗೆ ಜೊತೆಗೆ ಇವರ ಪುತ್ರ ಮರಿಖರ್ಗೆ ಇದ್ದಾರೆ. ಏನೋ ಬಾಯಿಗೆ ಬಂದ ಹಾಗೆ ಲಾಜಿಕ್ ಇಲ್ಲದೆ ಮಾತಾಡಿ ಏನೋ ಮಾಡಿಕೊಳ್ಳಲಿ ಬಿಡಿ. ಕೇವಲ ನಕಲಿ ಗಾಂಧಿ ಕುಟುಂಬವನ್ನು ಖುಷಿಪಡಿಸೋಕೆ ಅಂತ ಕೆಲಸ ಮಾಡೋಕೆ ಉತ್ತರ ಪ್ರದೇಶದಲ್ಲಿ CM ಆಗಿರೋದು ಸಿದ್ದರಾಮಯ್ಯ ಅಲ್ಲ, yogi Adityanath. ಅಂತಹ ಕುಂಭಮೇಳವನ್ನು ಸಿದ್ದರಾಮಯ್ಯ ಅವರು ಜೀವನ ಪೂರ್ತಿ ಮಾಡೋಕೆ ಆಗಲ್ಲ. ಅಲ್ಲಿ ಆಗ್ತಿರೋದನ್ನು ನೋಡಿಕೊಂಡು ಸುಮ್ಮನೆ ಇರಬೇಕು ಅಷ್ಟೇ. ಗೆಳೆಯರೆ, ಈ ಸಿದ್ದರಾಮಯ್ಯ ಅವರ ಹೆಸರು ಬಂದಾಕ್ಷಣ ಒಂದು ವಿಷಯ ನೆನಪಾಯಿತು. ಅದೇನೆಂದರೆ, ಸಿದ್ದರಾಮಯ್ಯ ಅವರು prayagraj ದ ಮಹಾಕುಂಭಮೇಳದ ಬಗ್ಗೆ ಏನೇನೋ ಮಾತಾಡ್ತಾ ಇದ್ರು. ಆದರೆ ಈಗ ಅವರದ್ದೇ ಸರ್ಕಾರ ಕರ್ನಾಟಕದಲ್ಲಿ ಕುಂಭಮೇಳವನ್ನು ಆಯೋಜನೆ ಮಾಡಿದೆ. ಇಲ್ಲಿ ಕರ್ನಾಟಕ ಸರ್ಕಾರ ಪ್ರಯಾಗದ ಮಹಾಕುಂಭದಲ್ಲಿ ಬರ್ತಿರೋ ಆದಾಯ ನೋಡಿ ಆಯೋಜನೆ ಮಾಡ್ತಾ ಇದೆಯೋ, ಇಲ್ಲಾಂದರೆ prayagraj ಕ್ಕೆ ಹೋಗೋಕೆ ಆಗದೇ ಇರೋ ಕನ್ನಡಿಗರು ಇಲ್ಲಿಗೆ ಬಂದು ಪುಣ್ಯ ಸ್ನಾನ ಮಾಡಿ ಅಂತ ಆಯೋಜನೆ ಮಾಡಿದೆಯೋ ಗೊತ್ತಿಲ್ಲ. ಕೊನೆಗೂ ಕರ್ನಾಟಕದಲ್ಲಿ ಫೆಬ್ರವರಿ 10, 11, 12ನೇ ತಾರೀಕು ತಿರುಮಕೂಡಲು ನರಸೀಪುರದಲ್ಲಿ, ಅಂದರೆ ಮೈಸೂರಿನ ಟಿ ನರಸೀಪುರದಲ್ಲಿ ಆಯೋಜನೆಯನ್ನು ಮಾಡಿದ್ದಾರೆ. ಮೈಸೂರು ಜಿಲ್ಲಾಡಳಿತ, ಮುಜರಾಯಿ ಇಲಾಖೆ ಜೊತೆಗೆ ಕರ್ನಾಟಕ ಸರ್ಕಾರ ಸೇರಿ ಕರ್ನಾಟಕದ prayagraj ಅಂತ ಕರೆಯಲ್ಪಡೋ ಟಿ ನರಸೀಪುರದಲ್ಲಿ ಆಯೋಜನೆ ಮಾಡಿದೆ. ಲಕ್ಷಾಂತರ ಭಕ್ತರು ಇಲ್ಲಿಗೆ ಬರೋ ನಿರೀಕ್ಷೆ ಇದೆ. ಇದನ್ನು ದಕ್ಷಿಣದ prayagraj ಅಂತ ಕರೆಯೋಕೆ ಮುಖ್ಯ ಕಾರಣ ಅಂದರೆ ಕಾವೇರಿ, ಕಪಿಲ ಮತ್ತು ಸ್ಫಟಿಕ ಸರೋವರಗಳ ಸಂಗಮ ಆಗೋ ಸ್ಥಳ ಇದು. ಉತ್ತರ ಪ್ರದೇಶದ prayagraj ನಲ್ಲಿ ಕುಂಭಮೇಳ ನಡೆಯೋಕೆ ಒಂದು ದೊಡ್ಡದಾದ ಪೌರಾಣಿಕ ಹಿನ್ನೆಲೆ ಸಿಗುತ್ತೆ. ಸಮುದ್ರ ಮಥನ ನಡೆಯೋ ಸಮಯದಲ್ಲಿ ಗಂಗಾ, ಯಮುನಾ, ಸರಸ್ವತಿ ಸೇರೋ prayagraj, ಗಂಗಾ ನದಿ ಹರಿಯೋ ಹರಿದ್ವಾರದಲ್ಲಿ, ಗೋದಾವರಿ ನದಿ ಹರಿಯೋ ತ್ರಿಯಂಬಕದಲ್ಲಿ ಮತ್ತು ಶಿಪ್ರಾ ನದಿ ಹರಿಯೋ ಉಜ್ಜಯಿನಿಯಲ್ಲಿ. ಕುಂಭದಲ್ಲಿದ್ದ 4 ಹನಿಗಳು ಬಿದ್ದಿದ್ವು, ಅದಕ್ಕೆ ಅಲ್ಲಿ ಕುಂಭಮೇಳ ನಡೆಯುತ್ತೆ. ಆದರೆ ಕರ್ನಾಟಕದ ಮೈಸೂರಿನ ತಿರುಮಕೂಡಲು ಯಾಕೆ ದಕ್ಷಿಣದ ಪ್ರಯಾಗ ಅನ್ನಿಸಿಕೊಳ್ಳುತ್ತೆ ಅನ್ನೋದನ್ನು ನಮ್ಮ ಗುರುಗಳಾದ ಮೀಡಿಯಾ ಮಾಸ್ಟರ್ಸ್ನ ರಾಘವೇಂದ್ರ ಸರ್ ಈಗಾಗಲೇ ಅತ್ಯದ್ಭುತವಾಗಿ ತಿಳಿಸಿಕೊಟ್ಟಿದ್ದಾರೆ. ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ, ಆ ವಿಡಿಯೋವನ್ನು ನೋಡಿ, ಆಗ ತಿಳಿಯುತ್ತೆ ಇದು ಯಾಕೆ ಅಲ್ಲಿನ ದಕ್ಷಿಣದ ಪ್ರಯಾಗ ಅಂತ ಅನ್ನಿಸಿಕೊಳ್ಳುತ್ತೆ ಅಂತ. ಗೆಳೆಯರೆ, ಗೊತ್ತಿಲ್ಲ, ಈಗ ಈ ಕರ್ನಾಟಕದಲ್ಲೂ ಕುಂಭಮೇಳ ನಡೀತಾ ಇದೆ. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಮಾತನ್ನು ಯಾರೂ ಕೇಳ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಸ್ವತಃ ಈಗ ಸಿದ್ದರಾಮಯ್ಯ ಅವರು ಕೂಡ ಇಲ್ಲಿ ಕುಂಭಮೇಳವನ್ನು ನಡೆಸ್ತೀನಿ ಅಂದರೆ ಪಾಪ ಮಲ್ಲಿಕಾರ್ಜುನ ಖರ್ಗೆ ಏನನ್ಕೋಬೇಕು? ಇದಕ್ಕೆ ಹೇಳೋದು ಯಾರನ್ನೋ ಮೆಚ್ಚಿಸೋಕೆ ಅಂತ ಯಾವುದೋ ಒಂದು ಧರ್ಮವನ್ನು ಅವಹೇಳನ ಮಾಡೋದನ್ನು ಬಿಟ್ಟು ಸರಿಯಾದ ದಾರಿಯಲ್ಲಿ ನಡೀಲಿ ಅಂತ. ಹಾಗೆ ಎಲ್ಲರೂ ಕರ್ನಾಟಕದ ಕುಂಭಮೇಳಕ್ಕೆ ಹೋಗಿ ಬನ್ನಿ. ಆದರೆ ನಾನು ಕೂಡ 10ನೇ ತಾರೀಕು ಬರ್ತೀನಿ. ಎಲ್ಲ ರೀತಿಯ ವ್ಯವಸ್ಥೆಗಳು ಅಲ್ಲಿ ಈಗಾಗಲೇ ಆಗಿವೆ. ಮೊದಲು ಸ್ವಚ್ಛತೆಯನ್ನು ಕಾಪಾಡಿ, ಸುಮ್ಮನೆ ತಳ್ಳಾಟವನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಈಗಾಗಲೇ ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ಆಗಿರೋದನ್ನು ನಾವೆಲ್ಲರೂ ನೋಡಿದ್ದೇವೆ. ರಾಜಕೀಯವನ್ನು ಮರೆತು ಕರ್ನಾಟಕ ಇಂಥದ್ದೊಂದು ನಿರ್ಧಾರ ತಗೊಂಡಿದೆ. ಹಾಗಾಗಿ ಕರ್ನಾಟಕದ ಕುಂಭಮೇಳಕ್ಕೆ ಬನ್ನಿ, ದಕ್ಷಿಣದ ಪ್ರಯಾಗವನ್ನು ಕೂಡ ಕಣ್ತುಂಬಿಕೊಳ್ಳಿ. ಇದು ಗೆಳೆಯರೆ, ಮಲ್ಲಿಕಾರ್ಜುನ ಖರ್ಗೆಗೆ DK Shivakumar ಮಗಳು ಕೊಟ್ಟಿರೋ ತಿಳುವಳಿಕೆ ಮತ್ತು ಕರ್ನಾಟಕದ ಕುಂಭಮೇಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.